ರುಂಡ ಕೊಂದವ್ರು ಯಾರು, ಆ ರುಂಡಕ್ಕ ಕುರಿ ತಲೆ ಹಚ್ಚಿದವ್ರು ಯಾರು, ಆ ಕುರಿ ಎಲ್ಲಿಂದ ಬಂತು, ಯಾವ ಇದ್ದ ಆ ಟೈಮ್ದಾಗ, ಅದನ್ನ ದಯವಿಟ್ಟು ಎರಡೂ ಭಜನಾದವರು ನಿಮ್ಗೆ ತಿಳಿದಷ್ಟು ಮಟ್ಟಿಗೆ ಹೇಳಬೇಕು. ಮತ್ತು ಇದನ್ನ ನೀವೇ ಹೇಳ್ರಿ ಅಂದ್ರೆ ನನಗೆ ಆಗೋದಿಲ್ಲ, ನನಗೂ ಗೊತ್ತಿಲ್ಲ, ಅದಕ್ಕೆ ಕೇಳಾಕತ್ತೀನಿ. ಪ್ಲೀಸ್ ದಯವಿಟ್ಟು.
ಹಲೋ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಮಹೇಶ್ವರ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ನಮೋ ನಮಃ.
ಪ್ರಥಮದಲ್ಲಿ ಬಂದು ಯಾವ ಕಿಲ್ಹಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಯಾವ ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಗಳಿಗೆ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿಕೊಂಡು,
ಯಾರಪ್ಪ ಅವರು? ಅರ್ಪಿಸಿಕೊಂಡು,
ಅದರಂತೆ ಯಾವ ದುಷ್ಟ ದೈತರ ಮರ್ದನಕ್ಕಾಗಿ ಶಿಷ್ಟ ದೇವತೆಗಳ ರಕ್ಷಣೆಗಾಗಿ ಶಿವ ಪಾರ್ವತಿಯರ ಉದರದಿಂದ ಜನಿಸಿ ಬಂದಿರತಕ್ಕಂತಹ ವಿಘ್ನ ನಿವಾರಕನಾಗಿರ್ತಕ್ಕಂಥ ಶ್ರೀ ವಿಘ್ನೇಶ್ವರನ ಪವಿತ್ರ ಪಾದಗಳಿಗೆ ಪಡಮಟ್ಟು,
ಅವ್ರ್ಯಾರು? ಪಡಮಟ್ಟು.
ಅದರಂತೆ ಯಾವ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಸುಕ್ಷೇತ್ರವೆನಿಸಿರ್ತಕ್ಕಂತಹ ಭಕ್ತರು ಉದ್ಧಾರಕ್ಕಾಗಿ ಕಡ್ಲೆಮಟ್ಟಿ ಗ್ರಾಮದಲ್ಲಿ ವಾಸಗದಿರ್ತಕ್ಕಂತಹ ಯಾವ ನನ್ನಪ್ಪ ಸಿದ್ಧಲಿಂಗೇಶ್ವರ ಶಿವಯೋಗಿಗಳ ಪವಿತ್ರ ಪಾದಗಳಿಗೆ ಅನಂತ ಕೋಟಿ ಕೋಟಿ ಪ್ರಣಾಮಗಳು ಅರ್ಪಿಸಿಕೊಂಡು,
ಅವ್ರ್ಯಾರಿ? ಅರ್ಪಿಸಿಕೊಂಡು,
ಅದರಂತೆ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತಹ ಯಾವ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಸುಕ್ಷೇತ್ರವೆನಿಸಿರ್ತಕ್ಕಂತಹ ನಾಗೂರು ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಯಾವ ಲಕ್ಷ್ಮಣ ಮಾತ್ರ ಪವಿತ್ರ ಪಾದಗಳು ಕೂಡ ಕೋಟಿ ಕೋಟಿ ಪ್ರಣಾಮಗಳು ಅರ್ಪಿಸಿಕೊಂಡು,
ಅವ್ರು ಯಾರಿಪ್ಪ? ಅರ್ಪಿಸಿಕೊಂಡು,
ಅದಕ್ಕೆ ಮಾಸ್ತರ್ ಇವತ್ತಿನ ದಿವಸ ಯಾವ ಗೋವಾ ರಾಜ್ಯದೊಳಗೆ ಮಾಂಗೂರ್ ಅಂತಕ್ಕಂಥ ಕ್ಯಾಂಪಿನೊಳಗೆ ಯಾವ ಗುರು ಹಿರಿಯರು ಕೂಡಿಕೊಂಡು ಏನ್ ಮಾಡ್ಯಾರಪ್ಪ ಅಂತಂದ್ರ ಎರಡು ಭಜನಾ ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಏನಾತ್ರಿಪ್ಪ? ಹೌದು, ಏನು ಮಾಡ್ಯಾರಿ? ಮಾಡ್ಯಾರಲ್ರಿಪ್ಪ.
ಇಲ್ಲಿ ಜನ ಹೆಂಗ ಕುಡಿಯೋದಪ್ಪ ಅಂತಂದ್ರ ಯಾಕಪ್ಪ ಅಂದ್ರೆ ಇಲ್ಲಿ ಒಂದೇ ಊರ್ ಜನ ಇಲ್ಲಿ ಇಡೀ ನಮ್ಮ ಆಲ ಕರ್ನಾಟಕದ ಜನರು ಕೂಡ್ಯಾರ ಇಲ್ಲಿ.
ಹೆಂಗ್ ಕುಡಿಯತ್ರಿ? ಹೌದು, ಕುಡಿಯಾರಲ್ರಿಪ್ಪ.
ಇಲ್ಲಿ ಹಾಡಿಕೆ ಮಾಡ್ಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು ನಮಗ.
ಪುಣ್ಯ ಬೇಕು,
ಅದೇನೋ ನಾವು ಹಿಂದೆ ಮಾಡಿದಂತ ಪುಣ್ಯ ಇವತ್ತು ದೊರಕ್ಯದ ನಮಗ.
ದೊರಕ್ಯದ.
ಯಾಕಪ್ಪ ಅಂದ್ರೆ ಒಂದೇ ಊರ್ ಜನ ಇಲ್ಲಿ ಇಡೀ ಕರ್ನಾಟಕದ ಜನ ಐತಿ.
ಇಲ್ಲ,
ಕರ್ನಾಟಕದ ಜನ ಬಂಧುಗಳೇ, ಯಾಕಪ್ಪ ಅಂದ್ರೆ ಒಂದ್ ಊರಿಗೆ ನಾಲ್ಕು ನಾಲ್ಕು ಮಂದಿ ಅಂತೂ ಸಿಕ್ಕೇ ಸಿಗ್ತಾರೆ ಈ ಜಗದೊಳಗ.
ಹೌದಲ್ರಿಪ್ಪ, ಸಿಗ್ತಾರಲ್ರಿ.
ಅದಕ್ಕೆ ಇಂಥ ಭಾಗ್ಯ ನಮಗ್ ಸಿಗಬೇಕಾದ್ರ ಹಿಂದೆ ನಾವು ಮಾಡಿರ್ತಕ್ಕಂಥ ಪುಣ್ಯದ ಫಲ ಇದ್ರೆ ಮಾತ್ರ ಈ ಜಗದಾಗ ಹಾಡಿಕೆ ಮಾಡಕ್ಕೆ ಸಿಗ್ತದ, ಇರ್ಲಿಕ್ಕಂದ್ರೆ ಸಿಗಕ್ಕೆ ಸಾಧ್ಯ ಇಲ್ಲ.
ಸಿಗಬೇಕಾದ್ರ ಹೌದು.
ಅದಕ್ಕ ಯಾವ ಗುರು ಹಿರಿಯರು ಕೂಡ್ಕೊಂಡು ಏನು ಮಾಡ್ಯಾರಪ್ಪ ಅಂತಂದ್ರ ಎರಡು ಭಜನಾ ಕಲಾ ಸಂಘಗಳ ಬರಮಾಡಿಕೊಂಡಾರ.
ಏನ್ ಮಾಡ್ಯಾರಿ?
ಅಲ್ರಿಪ್ಪ.
ಅವು ಯಾವಪ್ಪ ಅಂತಂದ್ರೆ ಯಾವ ಬಾಗಲಕೋಟೆ ಜಿಲ್ಲಾ ಹುಣಗುಂದ ತಾಲೂಕು ಸುಕ್ಷೇತ್ರವೆನಿಸಿರ್ತಕ್ಕಂಥ ಬಸರಿಕಟ್ಟಿ ಗ್ರಾಮದ ಮಾರುತೇಶ್ವರ ಕಲಾ ಗಾಯನ ಸಂಘ ಹಿಂಗ ಒಂದು.
ಯಾವ್ಯಾವ್ರಿ ಹೇಳ್ಬೇಕು? ಹಾ ಗ್ರಾಮದ ಒಂದು.
ಇನ್ನೊಂದು ಯಾವ್ದಪ್ಪ ಅಂದ್ರೆ ಸರಜೋಡಿ ಮೇಳ.
ಯಾವ್ದ್ರಿಪ್ಪ?
ಯಾವ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಸುಕ್ಷೇತ್ರವೆನಿಸಿರ್ತಕ್ಕಂತಹ ಯಾವ ಹಿರೇಗುಳಬಾಳದ ಬಸವೇಶ್ವರ ಭಜನಾ ಕಲಾ ಸಂಘ.
ಹಾ ಹೌದು. ಹಾ ಎರಡು
ಹಿಂಗೆರಡು ಮೇಳಗಳು ಇವತ್ತು ದಿವಸ ಕುಡ್ಸ್ಯಾರ.
ಕುಡ್ಸ್ಯಾರಲ್ರಿಪ್ಪ.
ಇವು ಎರಡೂ ಮಳೆಗಳು ಯಾಕೆ ಕುಡ್ಸ್ಯಾರಪ್ಪ ಅಂತಂದ್ರೆ ಸಂಗು ಏ ಹುಚ್ಚ ನೀ ತಿಳ್ಕೊಂಡಿರ್ಬೇಕು ಹಂಗಲ್ಲದು.
ತಲೆ ಕಟ್ಟದ್ರಿ ಅವ್ರದು. ಹಾ ರೊಕ್ಕ ಹೆಚ್ಚ. ಹಾ
ಹೇಳಿದ್ರು ಅವ್ರು ನಮ್ಮ ಕಾಯಿ ಕೊಡುವಾಗ ಯಾವ ಅಂದನಯ್ಯ ಸ್ವಾಮಿಗಳು, ಇಲ್ರಿ ನಾಳೆ ಭಾರತ ಹುಣ್ಣಿಮೆಗೆ ಸಪ್ತಾಹದ ಗುರುಗಳದು ನೀವು ಕಾರ್ಯಕ್ರಮಕ್ಕೆ ಬರಬೇಕು.
ಏನ್ ಹೇಳಿದ್ರಿಪ್ಪ? ಹೌದು. ಹಾ ಬರಬೇಕು.
ಆಯ್ತು ಬರೋಣಲ್ರಿ ಅಂತಂದೆವು.
ಹೌದು.
ಇಲ್ಲ ನೀವೇನು ತಗೋತ್ರಿ ಹೇಳ್ರಿ ಅಂತಂತಂದ್ರು.
ಏನ್ ತಗೊಂತೀರಿಪ್ಪ?
ನಾವು ಕೇಳಿದೆವು, ಇಲ್ರಿ 30,000 ಕೊಡ್ರಿ ಅಂತ ಅವ್ರು ಹೇಳಿದ್ರು.
ಹಾ ಹೌದು. ಹಾ
ನೋಡಿ ಸರ, ನಾವು ಸಿದ್ಧಲಿಂಗೇಶ್ವರ ಮ್ಯಾಗ ಹಾನಿ ಮಾಡಿ ಹೇಳ್ತೇವು, ಗುಳಬಾಳಿ ಅಮ್ಮನವ್ರಿಗೆ 15,000 ಹೋದ ವರ್ಷನೂ ಕೊಟ್ಟೆವು, ಈ ಸಲನು ಅದೇ 15,000 ಕೊಡ್ತೇವು.
ಹಾನಿ ಮಾಡಿ ಹೇಳ್ತೇವ, ಕೊಟ್ಟೆವು. ಹಾ ಒಪ್ಕೊಂಡಾರ.
ಅವ್ರು ಬರ್ತೀನಂತ ಒಪ್ಕೊಂಡಾರ. ಈಗ ಕಡ್ಲಿಮಟ್ಟಿ ಬ್ಯಾರೆಲ್ಲ, ಗೋವಾ ಬ್ಯಾರೆಲ್ಲ, ನಿಮ್ಮೂರು ಜನರು ಇಲ್ಲದಾರ, ಇಡೀ ನಾರಾಯಣ ಜನರು ಅದಾರ.
ಹೌದು
ನೀವು ಬಂದು ಸಿದ್ಧಲಿಂಗೇಶ್ವರ ಸೇವಾ ಮಾಡಿದ್ರಪ್ಪ ಅಂತಂದ್ರೆ ನಮಗೆ ಸಂತೋಷ ಆಗ್ತದೆ.
ಹೌದು. ಮಾಡಿದ್ರಂದ್ರ ಆಗ್ತದ.
ಯಾಕಪ್ಪ ಅಂತಂದ್ರೆ ನಿಮ್ಮ ಮಠದ ಗುರುಗಳು ವಿಶ್ವನಾಥ ಮಹಾರಾಜರ, ಈ ನಮ್ಮ ಮಠದ ಗುರುಗಳು ವಿಶ್ವನಾಥ ಮಹಾರಾಜರ.
ಹಾ ಹೌದು.
ಅದಕ್ಕೆ ನೀವು ಬಂದು ಸೇವಾ ಮಾಡಿದ್ರಪ್ಪ ನಮಗೊಂದು ಪುಣ್ಯ ಮಾಡ್ದಂಗೆ ಆಗ್ತದ.
ಹೌದಲ್ರಿಪ್ಪ.
ಅದಕ್ಕೊಂದು ದೇವ್ರ ಮ್ಯಾಗ ಪ್ರಮಾಣ ಮಾಡಿದಾಗ ಒಂದೇ ಮಾತಿಗೆ ನಾ ಏನು ಹೇಳಿದ್ನಪ್ಪ ಅಂತಂದ್ರೆ, ಆಯ್ತ್ರಿ ಗುರುಗಳ, ನೀವು ಯಾವಾಗ 15,000 ಅವ್ರಿಗೆ ಕೊಟ್ರಿಪ್ಪ, ನಮಗೂ ಅದೇ 15,000 ಕೊಟ್ಟು ಬಿಡ್ರಿ, ನಮಗೇನು 1 ರೂಪಾಯಿ ಉಳಿದು ಬೇಕಾಗಿಲ್ಲ.
ಏನ್ ಹೇಳಿದ್ರಿಪ್ಪ? ಹೌದು. ಉಳಿದು ಬೇಕಾಗಿಲ್ಲ.
ಇವತ್ತು ಅಲ್ಲಿ ದುಡ್ಡು ಅಲ್ಲೇ ಆಗಲಿ, ನಾವು ಭಗವಂತರ ಸೇವಾ ಮಾಡುವಂತ ಭಾಗ್ಯ ನಮಗೆ ಸಿಕ್ಕದಪ್ಪ ಅಂತಂದ್ರೆ ತಪ್ಪಿಸ್ಕೊಳ್ಳೋದು ಬೇಡ ತಿಳ್ಕೊಂಡು.
ಸಿಕ್ಕದಪ್ಪ. ಹೌದು.
ಯಾಕೆ ನಿನಗೆ ಪಗಾರ ಬೇಕು?
ಹಾ
ಏ ಹುಚ್ಚ, ಇವತ್ತು ನೀನು ಭಗವಂತನ ಸೇವಾ ಮಾಡಿದಪ್ಪ ಅಂತಂದ್ರ ನಿನಗೆ ಯಾವ ರೂಪದಿಂದ ಬಂದ ನಿನ್ನ ಪಗಾರ ಕೊಡ್ತಾನ ನಾವು ಇದನ್ನ ತಿಳಿವೆ ಮೊದ್ಲೇಕ.
ಮಾಡಿದಂದ್ರ ಹೌದು.
ನೀ ಇಲ್ಲೇ ತಗೊಂಡು ಹೋದಪ್ಪ ಅಂತ ಪಗಾರ ಅಲ್ಲ, ನಿನ್ನ ಸಂಸಾರದಾಗ ಯಾವುದೇ ರೂಪದಿಂದ ಬಂದು ನಿನ್ನ ಪಗಾರ ಮುಟ್ಟಿಸ್ತಾನ, ನಾವು ಮುಟ್ಟಿಸ್ತಾನ.
ಏ ನನಗ್ ಮುಟ್ಟು. ಹೌದಲ್ರಿಪ್ಪ.
ಹಾ, ಹಂಗ ಬಿಡುದಿಲ್ಲ. ಅದಕ್ಕೆ ಇವತ್ತು ಎರಡೂ ಮ್ಯಾಳ್ಗಳನ್ನ ಕುಡಿಸ್ಯಾರ.
ಹಾ
ಇವು ಎರಡೂ ಮ್ಯಾಳಗಳೊಳಗೆ ಹಾಡೋದ್ರಲ್ಲಾಗಲಿ, ಮಾತಾಡೋದ್ರಲ್ಲಾಗಲಿ, ವಾದ್ಯ ಬಾರಿಸೋದ್ರಲ್ಲಾಗಲಿ ತಪ್ಪು ತಡೆಗಳಾಗುವುದು ಸಹಜ.
ಕುಡ್ಸ್ಯಾರಲ್ರಿಪ್ಪ. ಹೌದು. ಹಾ ಆಗ್ಲಿ ಸಹಜ ಆಗಿ ಹೋಗ್ಕೋರಿಪ್ಪ.
ಯಾವುದೇ ರೀತಿ ತಪ್ಪು ತಡೆಗಳಾದರೂ ಸಹ ಈ ಕೂಡಿರ್ತಕ್ಕಂಥ ದೈವ ಯಾವ ರೀತಿ ಕ್ಷಮ ಮಾಡ್ಬೇಕಪ್ಪ ಅಂತಂದ್ರೆ, ಯಾವ ಹಂಸ ಪಕ್ಷಿಯ ಮುಂದ ಹಾಲು ಮತ್ತು ನೀರನ್ನು ಕೂಡಿಸಿಟ್ಟಾಗ ಆ ಹಂಸ ಪಕ್ಷಿ ಏನು ಮಾಡ್ತದಪ್ಪ ಅಂತಂದ್ರೆ ಹಾಲನ್ನು ಸೇವನ ಮಾಡಿ ನೀರನ್ನು ಅಲ್ಲೇ ಬಿಡ್ತದ ಗಂಗಾಳದೊಳಗ.
ಹಾ ಹೌದು. ಯಾವ ರೀತಿರಿಪ್ಪ? ಹಾ ಹಾ ಏನ್ ಮಾಡ್ತದ್ರಿ? ಬಿಡ್ತದ. ಹೌದು.
ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ತಪ್ಪನ್ನು ಬದಿಗೊತ್ತಿ ನಮ್ಮಲ್ಲಿರ್ತಕ್ಕಂಥ ಒಪ್ಪನ್ನು ಸ್ವೀಕಾರ ಮಾಡ್ತೀರಿ ಅಂತ ನನ್ನ ವಿಶ್ವಾಸ ಅದ.
ಒತ್ತಿ
ಅದಕ್ಕೆ ಎರಡೂ ಮ್ಯಾಲ ಏನಪ್ಪಾ ಅಂತಂದ್ರೆ ಮುಂಜಾನೆ 6 ಗಂಟೆವರೆಗೂ ನಿಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳಂತ ತಿಳಿರಿ.
ವಿಶ್ವಾಸದ ತಿಳಿರಿ.
ಅದ್ರೊಳಗೆ ಯಾವುದೇ ತಪ್ಪು ತಡೆಗಳಾದ್ರೂ ಭೇದ ಮಾಡಲಾರ್ದ ನಿಮ್ಮ ಮಕ್ಕಳ ಸಮಾನ ನಮ್ಮನ್ನು ಬೆಳೆಸಿ ಕಳಿಸ್ತೀನಿ ಅನ್ಕೊಂತ ಆತ್ಮವಿಶ್ವಾಸ ನನಗೆ ಇವತ್ತದ.
ಹಾ ಹೌದಾ?
ಅದಕ್ಕೆ ಮುಂಜಾನೆ 6 ಗಂಟೆವರೆಗೂ ತಮ್ಮ ಆಶೀರ್ವಾದ ಮಾಡಿಕರಿಂದ ನಮಗ ಕಳಿಸ್ಕೊಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು.
ಯಾಕಪ್ಪ ಅಂದ್ರೆ ಅಡ್ಡಾಡಿ ಎಲ್ಲರೂ ಕೈಕಾಲು ಮುಗಿದಾಗುದಿಲ್ಲ.
ಹಾ
ಈ ಮೈಕನ ಎಲ್ಲ ಗೊತ್ತಂತ ದೈವದ ಪಾದ ತಿಳ್ಕೊಂಡ್ಕರಿಂದ ಈ ತಮಗೆ ಶರಣಾರ್ಥಿ ಮಾಡಿ ಹೇಳ್ತೀನಿ. ಅದಕ್ಕೆ ದಯವಿಟ್ಟು ಎಲ್ಲರೂ ನಮಗ ಮಾನ್ಯತೆ ಕೊಟ್ಟು ಕಳಿಸ್ಬೇಕಾದ ವಿನಂತಿ.
ಹೌದು. ಹಾ
ಅದಕ್ಕೆ ಸಂಗು
ಹಾ ಹೇಳ್ರಿಪ್ಪ.
ಸ್ತೋತ್ರದೊಳಗ ಬಂದು ಇಲ್ಲಿ ಮಾಂಗೂರು ಹಿರಿಯರಾದಂಥವ್ರು ಶೇಖಪ್ಪ ಅರ್ಧ ರೊಟ್ಟಿಯವರು ಪ್ರಶ್ನೆ ಮಾಡಿದ್ರು.
ಹಾ ಹಾ ಹೇಳಿರಿ, ಏನೇ ಹೇಳಿದ್ರಿಪ್ಪ?
ಇನ್ನ ಸ್ತೋತ್ರ ನಡೆದದ, ನಮ್ಮದೊಂದು ಸವಾಲ್ ಅದ.
ಹಾ ಹೌದಾ?
ದಕ್ಷ ಬ್ರಾಹ್ಮಣ ರುಂಡ ಹೊಡೆದಾರ, ಯಾರು ಹೊಡೆದಾರ, ಯಾಕೆ ಹೊಡೆದಾರ?
ಯಾಕೆ ಹೊಡೆದಾರ?
ಟಗರಿನ ರುಂಡ ಹಚ್ಚಾರ, ಟಗರಿ ಎಲ್ಲಿ ಬಂದಿತ್ತು?
ಎಲ್ಲಿ ಬಂದಿತ್ತು ಪ್ರಶ್ನೆ ಕೇಳ್ಯಾರ.
ಹಿಂಗೊಂದು ಪ್ರಶ್ನೆ ಕೇಳ್ಯಾರ.
ಹೌದು.
ಏನೇ ಸದ್ಯ ಹೇಳೋನು, ಏನು ಮುಂದಿನ ಪಾಳಕ್ಕೆ ಅವ್ರು ಹೇಳ್ತಾರ ನೋಡ್ಕೊಂಡು ಹೇಳೋನು.
ಹೆಂಗ್ ಮಾಡೋಣ್ರಿ ದೈವ?
ಏ ಮುಂದಿನ ಪಾಳಕ್ಕಾಗ್ಲಿ ಸರ್.
ಈಗ ನಮ್ಮ ಪಾಳಕ್ಕೆ ಪ್ರಶ್ನೆ ಕೊಟ್ಟಿರಿ, ನಮಗ್ ತಿಳಿದಷ್ಟು ಹೇಳ್ತೇವು.
ಹಾ ಹೇಳ್ತೀವಿ.
ನಮ್ಮನ್ನ ಅಲ್ಲದ ಅವ್ರು ಬೇಕಾದ್ರೆ ಲೇಖ ತೋರಿಸ್ಲಿ.
ಹೌದು.
ನೀವು ಹೇಳಪ್ಪ ಅಂದ್ರೆ ಉತ್ತರ ಹೇಳ್ಬಿಡ್ತೀನಿ.
ಹಾ ಹೆಂಗ್ ಹೇಳೋಣ, ಹೆಂಗ್ ಮಾಡೋಣ್ರಿ?
ಹೇಳ್ರಿ ಹೇಳ್ರಿ ಹೇಳ್ರಿ.
ಯಾವ ದಕ್ಷ ಬ್ರಹ್ಮ ಯಜ್ಞ ಮಾಡ್ತಿದ್ದ?
ಹಾ
ದಕ್ಷ ಬ್ರಹ್ಮ ಯಜ್ಞ ಮಾಡ್ತಿದ್ದ. ಯಜ್ಞ ಮಾಡುವ ಒಳಗ ಅವಾಗ ಏನ್ ಮಾಡಿದ್ನಪ್ಪ ಅಂತಂದ್ರ, ಅವನ ಮಾವನಾಗಿರ್ತಕ್ಕಂಥ ಪರಮೇಶ್ವರ್ಗ ಆಮಂತ್ರಣ ಕೊಡ್ಲಿಲ್ಲ.
ಏನು ಮಾಡಿದೀನ್ರಿಪ್ಪ? ಹಾ
ದಕ್ಷ ಬ್ರಹ್ಮನ ಮಗಳು ಯಾರಿಗೆ ಕೊಟ್ಟಿತ್ತು?
ಯಾರು ಕೊಟ್ಟಿದ್ರು?
ಪರಮಾತ್ಮಗ ಕೊಟ್ಟಿತ್ತು.
ಹೌದು
ಪರಮಾತ್ಮಗೆ ಯಜ್ಞಕ್ಕೆ ಆಮಂತ್ರಣ ಕೊಡ್ಲಿಲ್ಲ.
ಹೌದು.
ಅವಾಗ ಎಲ್ಲಾರು ಯಜ್ಞಕ್ಕೆ ಹೋಗ್ತಿದ್ರು.
ಹೋಗ್ತಿದ್ರು.
ಅವಾಗ ಪರಮಾತ್ಮನ ಹೇಳ್ತಾರಂತಕ್ಕೆ ಸತ್ಯದೇವಿ ಏನಂತಾಳಪ್ಪ ಅಂತಂದ್ರ, ಏನ್ರಿ ಇಷ್ಟೆಲ್ಲ ಮಂದಿ ಹೋಗ್ತಾರ, ಎಲ್ಲಿ ಹೋಗ್ತಾರ ಅಂತ ಕೇಳಿದಳು.
ಏನಂತಾರ್ರಿಪ್ಪ? ಕೇಳಿದ್ರು.
ಅವಾಗ ಹೇಳ್ದ ಪರಮಾತ್ಮ, ನಿಮ್ಮ ಅಪ್ಪ ಯಜ್ಞ ಹುಡ್ಯಾನ, ಎಲ್ಲ ನಾಡಾನ ಜನರನ್ನ ಕರೆಸ್ಯಾನ, ಅದಕ್ಕೆ ಹೋಗ್ತಾರ ಅವರು, ಮತ್ ನೀ ಯಾಕೆ ವಿಚಾರ ಮಾಡಕತ್ತಿ ಅಂತ ಕೇಳ್ದ ಹೆಂಡತಿಗೆ.
ಏನ್ ಹೇಳ್ತಾನ್ರಿ? ಹಾ ಹೌದು. ಹಾ
ಅವಾಗ ಪಾರ್ವತಿ ಅಂದಳು, ಪಾರ್ವತಿಯಪ್ಪ ಅಂದ್ರ ಪಾರ್ವತಿಕಿನ ಮೊದಲೇಕಿನ ಅವತಾರ ಸತಿದೇವಿ ಇತ್ತು.
ಏನಂತಾರ್ರಿ? ಸತಿದೇವಿ
ಆ ಸತಿದೇವಿ ಅವತಾರಕ್ಕೆ ಏನ್ ಹೇಳ್ತಾಳಪ್ಪ ಅಂದ್ರ, ಅಲ್ರಿ ನಮ್ಮಪ್ಪ ಹಬ್ಬ ಹಾಕೊಂಡನಪ್ಪ ಅಂದ್ರ ಯಜ್ಞ ಮಾಡ್ತಾನಪ್ಪ ಅಂತಂದ್ರ ನಾವು ಹೋಗೋಣ ನಡ್ರಲ್ಲ ಅಂತಂತಂದ್ರು.
ಏನ್ ಹೇಳ್ತಾರ್ರಿ? ಹೌದು. ನಾವು ಹೋಗೋಣ ಅಂತಾಳ.
ನಡ್ರಿ ಅಂದ್ರು.
ಹೌದು.
ಅವಾಗ ಪರಮಾತ್ಮ ಹೇಳ್ದ, ಎಲ್ಲರಿಗೆ ಆಮಂತ್ರಣ ಕೊಟ್ಟಾನ, ಕರೆದಾರ, ಕರೆದವ್ರು ಹೋಗ್ಯಾರ.
ಏನ್ ಹೇಳ್ತಾನ್ರಿ? ಹೌದು. ಕರೆದಾರ, ಹೋಗ್ಯಾರ,
ಈಗ ನಮ್ಗೆ ಅಂದಾನೆ ಗುರುಗಳು ಕರೆದ್ರು ಬಂದೆವು, ಅವ್ರು ಕರಿಲಿಕ್ಕೆ ನಾವ್ ಇಲ್ಲಿ ಬಂದ್ರೆ ಮರ್ಯಾದೆ ಅಂತ ನಿಮ್ಮನ್ನ ಯಾರು ಕರೆದ್ರ ಹುಚ್ಚ ಹೋಗಂತಿದ್ರು.
ಬಂದೆ ಇಲ್ಲ. ಹೌದು.
ಅದಕ್ಕೆ ಕರಿಲಾರ್ದ ಹೋಗ್ಬಾರ್ದು, ನಿಮ್ಮಪ್ಪ ಕರೆದಿಲ್ಲ ಹೋಗೋದು ಬೇಡ ಅಂತ ಹೇಳಿದ.
ಹೋಗ್ಬಾರ್ದು. ನಿಮ್ಮ ಮಾತು ಕರೆದಿಲ್ಲ, ಹೋಗುದಿಲ್ಲ.
ಹೋಗೋದು ಬೇಡ.
ಹೌದು.
ಅವಾಗ ಪಾರ್ವತಿ ಯಾರು ಸತಿದೇವಿ ಏನಂದಳು, ನೀವು ಬರ್ಲಿಕ್ಕೆ ಬಿಡ್ರಿ, ನಮ್ಮ ಅಪ್ಪನ ಮನೆ ಐತಿ, ನಾವ್ ಆದ್ರೆ ಕರೆದ ಕರುತ್ತಾರ, ಮಾತಾಡ್ಸೇ ಮಾತಾಡಿಸ್ತಾರ, ನಾನು ಅಕ್ಕಂಗೆ ಅದಳ, ತಾಯಿ ಅದಳ, ತಂದೆ ಅದನ್ನ ನಾವು ಹೋಗ್ತೀನಿ, ನನಗೆ ಅನುಮತಿ ಕೊಡಬೇಕು.
ಏನಂತಾನ್ರಿ? ಹಾ ಐತಿ. ಹೌದು ಹೌದು. ಹಾ ಹಾ
ಅವಾಗ ಪರಮಾತ್ಮ ಹೇಳ್ದ, ನೋಡು ನಿನಗೆ ಹೋಗಕ್ಕೆ ಬೇಡ ಅನ್ನಂಗಿಲ್ಲ, ಅಲ್ಲಿ ಹೋದಪ್ಪ ಅಂತಂದ್ರೆ ನಿನ್ನ ಮರ್ಯಾದೆ ಉಳಿಯಂಗಿಲ್ಲ, ಮರ್ಯಾದೆ ಹಾನಿ ಆಗ್ತದ, ಮರ್ಯಾದೆ ಕಳ್ಕೊಂಡಂಗೆ ಅಂತಂದ್ರೆ ನಿನಗೆ ಯಾರು ಬೇಡತ್ತಾರ ಅಂತ ಹೇಳ್ದ ಗಂಡ.
ಏನ್ ಹೇಳ್ತಾನ್ರಿ? ಬ್ಯಾಡ ಅನ್ನಂಗಿಲ್ಲ, ಹಾನಿ ಆಗ್ತದ. ಹೌದು.
ಅವಾಗ ಹೇಳಿದಳು, ನೋಡ್ರಿ ಹುಟ್ಟಿದಂತ ಮಣಿ ಅದ, ಹುಟ್ಟಿದಂತ ಮನೆಯೊಳಗೆ ತಂದೆ ಒಂದು ಮಾತಂದ್ರ ಅಲ್ಲಿ, ತಾಯಿ ಒಂದು ಮಾತಲ್ಲಿ, ನಾ ಸಹಿಸ್ಕೊಂಡು ಬರ್ತೀನಿ, ನೀವು ಒಪ್ಪಿಗೆ ಕೊಡ್ರಿ ಆಟ ಅಂದಳಿ, ಹೋಗಾಕಿನೇ ಅಂದಳು.
ಏನ್ ಹೇಳ್ತಾರ್ರಿ? ಹಾ ಅಲ್ಲಿ ನಾ ಹೋಗಾಕಿನ. ಹೌದು.
ಅವಾಗ ಪರಮಾತ್ಮ ಒಪ್ಪಿಗೆ ಕೊಟ್ಟ, ಆಕಿನ ಜೋಡಿ ಗಣಪತಿನ ಕಳಿಸಿದ, ಹೋದ್ರು.
ಹಾ ಗಣಪತಿ ಕಳಿಸಿದ. ಹಾ
ತಂದೆ ಮನೆಗೆ ಮಗಳು ಹೋದ್ರು, ತಂದೆಗೆ ಮಾತಾಡಿಸ್ಲಿಲ್ಲ.
ಮಾತಾಡ್ಸ್ಲಿಲ್ಲ.
ಎದಕ್ಕೆ ಬಂದೆ ಹುಚ್ಚುವಾರಿಗೆ ಅಂದವ.
ಎದಕ್ಕೆ ಬಂದು ಹುಚ್ಚಬಾರಿಗೆ ಅಂತಂದ ತಂದೆ.
ನಿನ್ನ ಕರೆದಿಲ್ಲ, ನೀನು ಆ ಬೂದಿ ಬಡಕ ಗಂಡನ್ನ ಮದುವೆ ಮಾಡಿ ಸ್ಮಶಾನದಾಗ ವಾಸ ಮಾಡ್ತಾನ.
ಹಾ. ಹೌದು. ವಾಸ ಮಾಡ್ತಾನ.
ಆ ಮೈಯಾಗ ಅರಿವಿಲ್ಲ, ಕೊರಳಾಗ ಹಾವು, ಕಿವಿಯಾಗ ಹಾವು, ತಲೆ ಮೇಲೆ ಹಾವ, ಇಂಥ ಹುಚ್ಚನ ಗಂಡನ ಮದುವೆ ಮಾಡ್ಕೊಂಡು ನನ್ನ ಮಾತು ಮೀರಿ ನಿನ್ನೂ ಕರೆದಿಲ್ಲ, ನನ್ನ ಗಂಡನೂ ಕರೆದಿಲ್ಲ, ಬರಾಕ ನಾಚಿಗೆ ಬರಂಗಿಲ್ಲ ನಿನಗಂತ ಕೇಳಿದ.
ಅರಿವಿಲ್ಲ. ಹುಚ್ಚಾಗ್ಯಾನ. ಹಾ. ಹೌದು. ಅವಾಗ ಏನಂತಾರ್ರಿಪ್ಪ?
ಅವಾಗ ತಾಯಿನೂ ಮಾತಾಡಲಿಲ್ಲ, ಅಕ್ಕಂಗಿರು ಮಾತಾಡ್ಲಿಲ್ಲ. ಅವಾಗ ಆಕಿಗೆ ಏನಾತಪ್ಪ ಅಂತಂದ್ರೆ ಮನಸ್ಸಿಗೆ ತಾಪ ಆತು, ಅವಮಾನ ಆತು.
ಹೌದು. ಏನಾತ್ರಿಪ್ಪ? ಅವಮಾನ ಆತು.
ಯಾವಾಗ ಇವ್ರು ಎಷ್ಟು ನನಗೆ ಅವಮಾನ ಮಾಡ್ಯಾರಪ್ಪ ಅಂತಾರೆ, ಈ ಜೀವ ಇಟ್ಟಿ ಅನ್ನು ಸ್ವಾರ್ಥ ತಿಳ್ಕೊಂಡು ಅದೇ ಅಗ್ನಿ ಕುಂಡದೊಳಗೆ ಹಾರಿ ತನ್ನ ಪ್ರಾಣ ಬಿಟ್ಟಳು.
ಹಾ. ಬಿಟ್ರು.
ಸುದ್ದಿ ಅಲ್ಲಿ ಹೋಯ್ತು, ಪರಮಾತ್ಮ ಹೋಯ್ತು.
ಸುದ್ದಿ ಪರಮಾತ್ಮ ಹೋಯ್ತು.
ಅಗ್ನಿ ಕುಂಡದಾಗ ಹಾರಿ ಸತಿದೇವಿ ಪ್ರಾಣ ಬಿಟ್ಟ ಅಂತಕೊಂಡು ಪರಮಾತ್ಮಗೆ ಸುದ್ದಿ ಆಯ್ತು. ಅವಾಗ ಪರಮಾತ್ಮ ಏನ್ ಮಾಡಿದಪ್ಪ ಅಂದ್ರೆ ಜಡಿ ಬಿಚ್ಚಿದ, ಜಡಿ ಬಿಚ್ಚಿ ಬಂಡಿಗಳಿಗೆ ಅಪ್ಪಳಿಸಿದ, ಬಂಡಿಗಳಿಗೆ ಜಡಿ ಹೊಡೆದಾಗ ಅಲ್ಲಿ ವೀರಭದ್ರದೇವರು ಹುಟ್ಟಿ ಬಂದ.
ಹೌದು. ಹಾ. ವೀರಭದ್ರ ದೇವ್ರು ಹುಟ್ಟ್ಯಾನಲ್ಲಿ.
ವೀರಭದ್ರ ಹುಟ್ಟಿ ಬಂದ. ವೀರಭದ್ರ ಹುಟ್ಟಿ ಬಂದ ಪರಮಾತ್ಮ ಕೇಳ್ತಾನ, ಯಪ್ಪ ನನ್ನಿಂದ ಏನಾಗ್ಬೇಕಾದ, ಯಾಕೆ ಹುಟ್ಟಿಸಿದಿ, ಏನ್ ಮಾಡ್ಲಿ ಹೇಳ ಅಂದ.
ಏನಂತ ಕೇಳ್ತಾನ್ರಿಪ್ಪ? ನನ್ನಿಂದ ಏನಾಗಬೇಕಾಗ್ಯದ, ಯಾಕೆ ಹುಡಿಸಿದಿ?
ಹೇಳು.
ಹೌದು.
ಅವಾಗ ಪರಮಾತ್ಮ ಹೇಳ್ದ, ಹೋಗು ದಕ್ಷ ಬ್ರಾಹ್ಮಣ ಯಜ್ಞ ಕುಂಡದಾಕ ದಕ್ಷ ಬ್ರಾಹ್ಮಣ ರುಂಡ ಹೊಡೆ ಅಂತ ಹೇಳಿದ.
ಏನ್ ಹೇಳ್ತಾನ್ರಿ? ಹಾ. ದಕ್ಷ ಬ್ರಹ್ಮನ್ ರುಂಡ ಹೊಡಿ.
ರುಂಡ ಹೊಡೆ ಅಂದ. ಅವಾಗ ಯಾವ ತಂದೆ ಆದಂತ ಪರಮಾತ್ಮನ ಮಾತು ಕೇಳಿ ಬಂದು ದಕ್ಷ ಬ್ರಾಹ್ಮಣ ರುಂಡ ಹೊಡೆದನ್ನ ಯಾರು?
ಹಾ.
ವೀರಭದ್ರ.
ವೀರಭದ್ರ. ಹೌದು.
ಅವಾಗ ಮುಂದೆ ವಾಳ ರುಂಡ ಅಲ್ಲಿಂದ ಕುರಿ ರುಂಡ ಯಾರು ಹಚ್ಚಿದ್ರು ಅಂತ ಕೇಳ್ಯಾರ.
ಯಾರು ಕೇಳ? ಹೌದು.
ಅಲ್ಲೇ ಯಜ್ಞಕ್ಕೆ ಆಹುತಿ ಕೊಡಕ್ಕೆ ಯಾರ ಒಂದ್ ಟಗರ್ ತಂದಿದ್ರು, ಆ ಟಗರಿನ ರುಂಡ ಕಡ್ದಕ್ಕಿರಂದ ಅದೇ ದಕ್ಷ ಬ್ರಾಹ್ಮಣ ರುಂಡಕ್ಕೆ ಹಚ್ಚಿಕಿರಂದ ಯಾರ ಪರಮಾತ್ಮ ಜೀವದಾನ ಮಾಡ್ಯಾಣ.
ಹಾ. ಹೌದು. ಹಾ.
ವಾಳೆ ಪರಮಾತ್ಮ ತಪ್ಪಾಗಿ ತುತ್ಕೊಂಡು ಎಲ್ಲಾರು ಕೂಡಿ ಬೇಡ್ಕೊಂಡಾಗ ಆ ಪರಮಾತ್ಮ ಟಗರಿನ ರುಂಡ ಹಚ್ಚಿಕಿರಂದ ಜೀವದಾನ ಮಾಡ್ಯಾಣ ಯಾರನ್ನ?
ಮಾಡ್ಯಾರ. ಹಾ.
ದಕ್ಷ ಬ್ರಾಹ್ಮಣ.
ದಕ್ಷ. ಹೌದು.
ನಿಮ್ಮ ಉತ್ತರ ನಮಗೆ ತಿಳಿದಷ್ಟು ಮಟ್ಟಿಗೆ ಇಟ್ಟದ. ಇದನ್ನು ಹೊರತುಪಡಿಸಿ ಏನಾರ ಉತ್ತರ ತಪ್ಪ ಮುಂದಿನ ಅವ್ರು ಹೇಳಲ್ರಿ.
ಹೇಳಕ್ಕ.
ಅದಕ್ಕೆ ಯಥಾ ಪ್ರಕಾರ ಒಂದು ಪದ ಹಾಡಿ ಮುಂದೆ ಯಾವ ಪ್ರಕಾರ ಬರ್ತದೆ ನಡೆಯೋಣ.
ಹೌದು. ಕ್ಯಾರಿಯ. ಹೌದು.